Sir, ನಿನ್ನೆ ಸಿಎಂ ಜೊತೆಗೆ ಮೀಟಿಂಗ್ ಮಾಡಿದ್ರಿ ಸರ್, ಏನೆಲ್ಲ ನಿರ್ಧಾರಗಳಾಯ್ತು?
ಕೋರ್ಟಲ್ಲಿ ಇವತ್ತು ಅಫಿಡವಿಟ್ ಸಲ್ಲಿಸೋದಿದೆ,
ಇವತ್ತು ಕೋರ್ಟ್ ಬೇರೆ.
ಹಾಂ,
ಕೋರ್ಟ್ಗೆ ಇವತ್ತು ಮಾಹಿತಿ ಕೊಡೋದಿದೆ.
ಅಲ್ಲ, ಕೋರ್ಟಿಗೆ ಅವ್ರೇನು ಪ್ರಶ್ನೆಗಳು ಕೇಳಿದ್ದಾರೆ ಅದಕ್ಕೆ ಉತ್ತರ ಕೊಡಬೇಕಲ್ಲ. ಅಡ್ವೊಕೇಟ್ ಜನರಲ್ ಅವರು ಎಲ್ಲ ತಯಾರು ಮಾಡಿ ಅವರು ಕೊಡ್ತಾರೆ.
ತನಿಖಾ ವರದಿ
ಸರ್ಕಾರದ ಪರವಾಗಿ ಏನು ಹೇಳಬೇಕೋ ಅದನ್ನೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಚರ್ಚೆ ಮಾಡಿದ್ದೀವಿ.
ಇದು ಬರೀ
ಮುಖ್ಯಮಂತ್ರಿಗಳು ಮತ್ತು ಚೀಫ್ ಸೆಕ್ರೆಟರಿ ಅವರು, ಅಡ್ವೊಕೇಟ್ ಜನರಲ್ ಅವರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಅದಕ್ಕೇನು ಅವರಿಗೆ ಫ್ಯಾಕ್ಚುಯಲ್ಸ್ ಏನಿದೆ ಅಂತ ಹೇಳಬೇಕಲ್ವಾ, ಅದನ್ನು ಹೇಳ್ತಾರೆ.
ತನಿಖಾ ವರದಿನೂ ಸಲ್ಲಿಸ್ತೀರಾ ಅಥವಾ ಅದು ಏನಾದ್ರು?
ತನಿಖಾ ವರದಿ ನಮಗೂ ಫಸ್ಟ್ ಸರ್ಕಾರಕ್ಕೆ ಬರಬೇಕಲ್ಲ, ಸರ್ಕಾರಕ್ಕೆ ಬಂದ ಮೇಲೆ ಆಮೇಲೆ ಹೇಳ್ಬೋದು. ಇನ್ನೂ ಕೂಡ ಅದು ಅದ್ರ ಬಗ್ಗೆ ಏನು ಹೇಳಕ್ ಬರೋದಿಲ್ಲ.
ಸರಿ, ಇದು ಎನ್ I ಅದು ಏನು ತೀರ್ಮಾನ ಆಯ್ತು ಸರ್?
N I ಎದು
ಇಲ್ಲ, ಎನ್ I ಎದು ಅವರಿಗೆ ದತ್ತವಾದಂಥ ಅಧಿಕಾರ ಇದೆ ಕೇಂದ್ರ ಸರ್ಕಾರಕ್ಕೆ, ಗೃಹ ಇಲಾಖೆಗೆ. ಆ ಆಧಾರದ ಮೇಲೆ ಅವರು ನಮಗೆ ಕೇಳಿದ್ದಾರೆ. ಅದು ಕೊಡಬೇಕಾದಂಥದ್ದು ಅನಿವಾರ್ಯತೆ, ಕೊಡಲೇಬೇಕಾದಂಥ ಅನಿವಾರ್ಯತೆ.
ಅಲ್ಲ, ಅಂಥದ್ದು ಏನು ಗ್ರೌಂಡ್ಸ್ ಕೇಳಿದ್ದಾರೆ ಸರ್? ಅಂಥದ್ದು ಏನು ಕಾಣಿಸ್ತಾ ಇಲ್ಲ.
ಅವರು ಅದೇನು ಎಕ್ಸ್ಪ್ಲನೇಷನ್ ಏನು ಹೇಳಿಲ್ಲ. ಅವರು ಅವ್ರದ್ದೇ ಆದಂಥ ಸೆಕ್ಷನ್ಸ್ಗಳೆಲ್ಲ ಕೋಟ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಕೊಡಿ ಅಂತ ಕೇಳಿದ್ದಾರೆ.
ಅಲ್ಲ ಸರ್,
Bjp ಅವರು ಒತ್ತಾಯ ಮಾಡ್ತಾ ಇದ್ರು, ಇನ್ಫ್ಲೂಯೆನ್ಸ್ ಏನಾದ್ರು ಆಗಿದೆಯಾ ಸರ್?
ಅದು ಗೊತ್ತಿಲ್ಲ ನನಗೆ. ಅವರು ಅದರಲ್ಲೇನು ಬರ್ದಿಲ್ಲ, ಇಂಥವ್ರು ಒತ್ತಾಯದ ಮೇಲೆ ಕೊಡಿ ಅಂತ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತ
ರಾಜ್ಯದ ನಾಯಕರೆಲ್ಲ ಪತ್ರ ಬರೆದಿದ್ದಾರೆ.
ಅಲ್ಲ, ಯಾಕೆಂದ್ರೆ ಸರ್
ಅಂತ
ದೇಶದ್ರೋಹದ ಕೇಸ್ಗಳಲ್ಲಿ ಬಹುತೇಕವಾಗಿ ಚರ್ಚೆ ಮಾಡಿದ್ರು.
ಇದರಲ್ಲಿ ಟೆರರ್ ಆಕ್ಟಿವಿಟಿಗೆ ಸಂಬಂಧಪಟ್ಟಿದ್ದೇನು ಕಾಣಿಸ್ತಾ ಇಲ್ಲ. ಭದ್ರತೆ ವಿಚಾರಕ್ಕೆ ಏನಿದು, ಅದೊಂದು ಮರ್ಡರ್ ಕೇಸು, ಇದನ್ನು ಎನ್ ಐ ಎ ಬರ್ತಾರೆ ಅಂದಾಗ ಸಹಜವಾಗಿ ಅನುಮಾನಗಳು ಕಾಣ್ತಾ ಇದೆ ನಮಗೆ.
ಗೊತ್ತಿಲ್ಲ ನನಗೆ ಯಾವ ಯಾವ ರೀಸನಿಂಗ್ ಇಂದ ಅವರು ಕೇಳಿದ್ದಾರೆ ಅಂತ. ಅದರಲ್ಲೇನು ಅವ್ರ ಪತ್ರದಲ್ಲೇನು ಬರ್ದಿಲ್ಲ. ಅವರು ಸೆಕ್ಷನ್ಗಳು ಕೋಟ್ ಮಾಡಿ ಇದಕ್ಕೋಸ್ಕರ ಕೊಡಿ ಅಂತ ಕೇಳಿದ್ದಾರೆ. ಆಮೇಲೆ ಅದು ಹೇಳಿದ್ದಾರೆ ಅವರಿಗೆ ದತ್ತವಾದಂಥ ಅಧಿಕಾರದನ್ನು ಉಪಯೋಗ ಮಾಡಿ ನಾವು ಕೇಳ್ತಾ ಇದ್ದೀವಿ ಅನ್ನೋದು ಕೂಡ ಬರೆದಿದ್ದಾರೆ. ಹಾಗಾಗಿ ನಮಗೆ ಚಾಯ್ಸಸ್ಗಳು ಭಾಳ ಕಡಿಮೆ.
ನೀವು ನೀವೇನೇ ಫೈಟ್ ಮಾಡಕ್ ಹೋಗಿ.
ಸರ್, ಸಿ ಎಂ ಮತ್ತೆ ಡಿ ಸಿ ಎಂ ಡೆಲ್ಲಿಗೆ ಹೋಗಿದ್ದು
ಅಲ್ಲ, ನಮ್ಮ ಹೈಕಮಾಂಡ್ನವ್ರು ಕರೆದಿದ್ದಾರೆ ಸಿ ಎಂ ಅವರನ್ನು, ಡಿ ಸಿ ಎಂ ಅವರನ್ನು. ಅವರು ಇವತ್ತು ಬೆಳಿಗ್ಗೆ ಹೋದ್ರು ಅಂತ ಕಾಣಿಸುತ್ತೆ.
ನಿಮ್ಗೆ
ತುರ್ತು ಬಲಾವ್ ಏನು ವಿಚಾರಕ್ಕೆ ಅಂತ ಸರ್?
ಹಾಂ, ಗೊತ್ತಿಲ್ಲ ಏನಂತ ಗೊತ್ತಿಲ್ಲ, ಅಜೆಂಡಾ ಏನು ಅಂತ ಗೊತ್ತಿಲ್ಲ
ತುರ್ತು ಬಲವು ಕೊಟ್ಟಿದ್ದಾರೆ, ಸಂಪುಟ ಪುನರ್ರಚನೆ ಬದಲಾವಣೆ ಆಗ್ತಿದೆ.
ನಮಗೆ. ನಮಗೇನು ಗೊತ್ತಾಗುತ್ತೆ ರೀ, ಸ್ಪೆಕ್ಯುಲೇಟ್ ಮಾಡಕ್ ಹೋಗಲ್ಲ ನಾನು.
ಸರ್, ನಿಮ್ಗೇನಾದ್ರೂ ಕರೆಯುವಂತ
ಹಾಂ,
ನಿಮ್ಗೆ.
ಸಾಧ್ಯತೆಗಳು?
ಗೊತ್ತಿಲ್ಲ ಗೊತ್ತಿಲ್ಲ ಕರೆದ್ರೆ ಹೋಗ್ತೀವಿ. ನಮಗೆ ಯಾರಿಗೂ ಕರೆದಿಲ್ಲ ಬೇರೆ. ಅವರ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ, ಮಾನ್ಯ ಶಿವಕುಮಾರ್ ಅವರು. ಆಮೇಲೆ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದಿದ್ದಾರೆ. Thank you.
Yes sir.